ನಮಸ್ಕಾರ ವೀಕ್ಷಕರೇ, Raghu Educare and Public Information YouTube ಚಾನೆಲ್ಗೆ ಸ್ವಾಗತ. ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಹದಿನೆಂಟನೇ ಕಂತಿನ ಹಣ ಬಿಡುಗಡೆ ಬಗ್ಗೆ ದೇಶದ ಹನ್ನೆರಡು ಕೋಟಿಗೂ ಹೆಚ್ಚು ರೈತರು ವೇಟ್ ಮಾಡುತ್ತಾ ಇದ್ದಾರೆ. ನ್ಯೂಸ್ಗಳಲ್ಲಿ, ಸಾಮಾಜಿಕ ಮಾಧ್ಯಮಗಳಲ್ಲಿ ಮತ್ತು ಯೂಟ್ಯೂಬ್ಗಳಲ್ಲಿ ನೀವು ನೋಡುತ್ತಿರಬಹುದು. ಈ ಎಲ್ಲ ವರದಿಗಳಲ್ಲಿ ಐದು ದಿನಗಳೊಳಗಾಗಿ, ಎರಡು ದಿನದ ಒಳಗಾಗಿ ಈ ತಿಂಗಳಿನಲ್ಲಿ ಹದಿನೆಂಟನೇ ಕಂತಿನ ಹಣ ಬಿಡುಗಡೆಯಾಗಲಿದೆ ಎಂಬೆಲ್ಲ ಬಹಳಷ್ಟು ಸುದ್ದಿಗಳು ಹರಿದಾಡುತ್ತಿವೆ. ಆದರೆ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಎರಡು ಸಾವಿರ ರೂಪಾಯಿ ಹದಿನೆಂಟನೇ ಕಂತಿನ ಹಣ ಡಿಬಿಟಿ ವ್ಯವಸ್ಥೆಯ ಮೂಲಕ ಯಾವಾಗ ಬಿಡುಗಡೆ ಆಗಲಿದೆ ಎಂಬುದರ ಬಗ್ಗೆ ವಿವರವಾದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸಿಕೊಡಲಿದ್ದೇವೆ. ಹದಿನೆಂಟನೇ ಕಂತಿನ ಹಣ ಬಿಡುಗಡೆ ಕುರಿತಾಗಿ ಹೊಸ ಅಪ್ಡೇಟ್ ಬಂದೇ ಬಿಟ್ಟಿದೆ. ಕೇಂದ್ರ ಸರ್ಕಾರವು ಹಣ ಬಿಡುಗಡೆ ಪ್ರಕ್ರಿಯೆಯನ್ನ ಶುರು ಮಾಡಿದ್ದು, ಯಾವ ದಿನದಂದು ಹದಿನೆಂಟನೇ ಕಂತಿನ ಹಣ ಬಿಡುಗಡೆಯಾಗಬಹುದು ಎಂಬುದರ ಬಗ್ಗೆ ಮಾಹಿತಿಯನ್ನ ನೀವು ಈ ವಿಡಿಯೋದಲ್ಲಿ ತಿಳಿಯಲಿದ್ದೀರಿ. ಹಾಗಾಗಿ ಈಗಲೇ ಈ ವಿಡಿಯೋಗೆ ಲೈಕ್ ಮಾಡಿ, ಸ್ಕಿಪ್ ಮಾಡದೆ ವಿಡಿಯೋವನ್ನ ಕೊನೆವರೆಗೂ ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳಿ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿರದಿದ್ದರೆ ಈಗಲೇ ಕೆಂಪು ಅಕ್ಷರದಲ್ಲಿರುವ ಸಬ್ಸ್ಕ್ರೈಬ್ ಪದದ ಮೇಲೆ ಕ್ಲಿಕ್ ಮಾಡಿಕೊಂಡು ಪಕ್ಕದಲ್ಲಿ ಬರುವ ಬೆಲ್ ಬಟನ್ ಅನ್ನು ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡು ನಮ್ಮನ್ನು ಪ್ರೋತ್ಸಾಹಿಸಿ. ಹೌದು ರೈತ ಬಾಂಧವರೇ, ನೀವು ಗೂಗಲ್ ಸರ್ಚಿಂಗ್ ನಲ್ಲಿ ನೋಡುತ್ತಿರಬಹುದು, ಹದಿನೆಂಟನೇ ಕಂತಿನ ಹಣ ಇದೇ ತಿಂಗಳಲ್ಲಿ ಬರಲಿದೆ, ಹದಿನೈದನೇ ಸೆಪ್ಟೆಂಬರ್ನಂದು ಬರಲಿದೆ, ಇಪ್ಪತ್ತನೇ ಸೆಪ್ಟೆಂಬರ್ನಂದು ಬರಲಿದೆ, ನಾಳೆನೇ ಬರಲಿದೆ ಅಂತೆಲ್ಲ ನ್ಯೂಸ್ ರಿಪೋರ್ಟ್ಗಳನ್ನ, ಯೂಟ್ಯೂಬ್ ಮಾಹಿತಿಗಳನ್ನ ಸಾಮಾಜಿಕ ಮಾಧ್ಯಮಗಳಲ್ಲಿ ಮತ್ತು ಯೂಟ್ಯೂಬ್ಗಳಲ್ಲಿ ನೋಡುತ್ತಿದ್ದೀರಿ. ಅವರೆಲ್ಲ ತಮ್ಮ ಅಭಿಪ್ರಾಯವನ್ನು ವರದಿ ರೂಪದಲ್ಲಿ ಪ್ರಕಟಿಸುತ್ತಿರುತ್ತಾರೆ. ಆದರೆ ಮುಂದಿನ ಕಂತಿನ ಹಣ ಯಾವಾಗ ಬರಲಿದೆ ಎಂಬುದರ ಬಗ್ಗೆ ತಿಳಿಯಲು ನೀವು ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಅಧಿಕೃತ ವೆಬ್ಸೈಟ್ಗೆ ಹೋಗಬೇಕು. ಅಲ್ಲಿ ನೋ your status ಅಂತ ಒಂದು ಆಯ್ಕೆ ಬರುತ್ತೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಮೊದಲಿಗೆ ನಿಮ್ಮ ಎಲಿಜಿಬಿಲಿಟಿ ಸ್ಟೇಟಸ್ ಅಲ್ಲಿ ಕಾಣುತ್ತದೆ. ಇಲ್ಲಿ ಇವೆಲ್ಲ ಆಪ್ಷನ್ ಎಸ್ ಅಂತ ಇರಬೇಕು. ಹದಿನೆಂಟನೇ ಕಂತಿನ ಎರಡು ಸಾವಿರ ರೂಪಾಯಿ ಹಣ ಬರಬೇಕೆಂದರೆ ಈ ಮೂರು ಅಂಶಗಳು ಎಸ್ ಅಂತ ಇರಬೇಕು. ಇದು ಲ್ಯಾಂಡ್ ಸೀಡಿಂಗ್ ಆಪ್ಷನ್ ಇದ್ದು, ನಿಮ್ಮ ಜಮೀನಿನ ಪಹಣಿಯಲ್ಲಿ ಆಧಾರ್ನಲ್ಲಿ ನಿಮ್ಮ ಹೆಸರು ಇರುವಂತೆಯೇ ಇದ್ದರೆ ಲ್ಯಾಂಡ್ ಸೀಡಿಂಗ್ ಆಗುತ್ತದೆ. ಆಗ ಅಲ್ಲಿ ಎಸ್ ಅಂತ ಆಯ್ಕೆ ಬರುತ್ತದೆ. ಇದೇ ರೀತಿ ಇಲ್ಲಿ ನೀವು ಕಾಣಬಹುದು, E K Y C option ಇದ್ದು, ಕಳೆದ ಮೂರು ವರ್ಷಗಳಿಂದ ಕೇಂದ್ರ ಸರ್ಕಾರವು ಇ ಕೆ ವೈ ಸಿ ಮಾಡುವುದನ್ನು ಕಡ್ಡಾಯ ಮಾಡಿದೆ. ಇ ಕೆ ವೈ ಸಿಯನ್ನ ಪೂರ್ಣಗೊಳಿಸಿದರೆ ಅವರಿಗೆ ಮಾತ್ರ ಕಂತಿನ ಹಣ ಬರಲಿದೆ. ನೀವು ಇ ಕೆ ವೈ ಸಿಯನ್ನ ಆನ್ಲೈನ್ನಲ್ಲಿ, ಆಫ್ಲೈನ್ನಲ್ಲಿ ಹಾಗೂ ಮುಖದ ಫೋಟೋ ತೆಗೆದು ಇ ಕೆ ವೈ ಸಿಯನ್ನ ಮಾಡಬಹುದಾಗಿದೆ. ಇನ್ನು ಇದು Aadhaar bank account seeding status option ಇದ್ದು, ಇದು ಕೂಡ ಎಸ್ ಅಂತ ಇರಬೇಕು. ಈ ಮೂರು ಅಂಶಗಳು ಸರಿಯಾಗಿದ್ದರೆ ನಿಮಗೆ ಹದಿನೆಂಟನೇ ಕಂತಿನ ಹಣ ಯಾವುದೇ ಅಡೆತಡೆ ಇಲ್ಲದೆ ಬರುತ್ತದೆ. ಇದಾದ ನಂತರ ಕಳೆದ ಕಂತಿನ ಹಣ ನಿಮಗೆ ಬಂದಿದೆಯೋ ಇಲ್ಲವೋ ಎಂಬುದನ್ನು ಸರ್ಕಾರವು ಪ್ರತಿ ಬಾರಿ ಅಪ್ಡೇಟ್ ಮಾಡುತ್ತದೆ. ಇಲ್ಲಿ ನೀವು ನೋಡಬಹುದು, F T O status no ಅಂತ ಕಾಣುತ್ತದೆ. ಗಾಬರಿಯಾಗುವ ಅವಶ್ಯಕತೆ ಇಲ್ಲ. ಫಂಡ್ ಟ್ರಾನ್ಸ್ಫರ್ ಆರ್ಡರ್ ಅಂದ್ರೆ ಅದನ್ನೇ ಎಫ್ ಟಿ ಒ ಅಂತ ಹೇಳ್ತೀವಿ. ಫಂಡ್ ಟ್ರಾನ್ಸ್ಫರ್ ಆರ್ಡರ್ ನೋ ಅಂತ ಇದೆ. ಅಂದರೆ ರಾಜ್ಯ ಸರ್ಕಾರದ ಕಡೆಯಿಂದ ನಿಮಗೆ ಫಂಡ್ ರಿಲೀಸ್ ಮಾಡಲು ಅಪ್ರೂವಲ್ ಸಿಕ್ಕಿಲ್ಲ ಅಂತ ಅರ್ಥ. ಎಲ್ಲಿಯವರೆಗೂ ರಾಜ್ಯ ಸರ್ಕಾರ ಫಂಡ್ ಟ್ರಾನ್ಸ್ಫರ್ ಆರ್ಡರ್ ಆದೇಶ ಮಾಡುವುದಿಲ್ಲವೋ ಅಲ್ಲಿಯವರೆಗೂ ನೋ ಅಂತಲೇ ಇರುತ್ತದೆ. ಫಂಡ್ ಟ್ರಾನ್ಸ್ಫರ್ ಆರ್ಡರ್ ಅನ್ನ ರಾಜ್ಯ ಸರ್ಕಾರ ಮಾಡಿದ್ದಲ್ಲಿ ಆವಾಗ ಆ ಆಪ್ಷನ್ ಅನ್ನ ಮುಂದೆ ಎಸ್ ಅಂತ ಹೇಳಿ ಆಗುತ್ತದೆ. ಇನ್ನು ಇದು ಎಸ್ ಅಂತ ಆದರೆ ನಿಮಗೆ ಖಂಡಿತವಾಗಿಯೂ ಹದಿನೆಂಟನೇ ಕಂತಿನ ಹಣ ನಿಮ್ಮ ಖಾತೆಗೆ ಬಂದು ಸೇರಲಿದೆ. ಈ ಕೆಲಸ ಕೂಡ ನಡೀತಾ ಇದ್ದು, ಅನೇಕ ರಾಜ್ಯಗಳು ಎಫ್ ಟಿ ಒಗಳನ್ನ ಜನರೇಟ್ ಮಾಡ್ತಾ ಇದ್ದು, ಇನ್ನೇನು ಕೆಲವೇ ದಿನಗಳಲ್ಲಿ ಹದಿನೆಂಟನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಲು ಕೇಂದ್ರ ಸರ್ಕಾರ ಎಲ್ಲ ಸಿದ್ಧತೆಯನ್ನ ಮಾಡಿಕೊಳ್ಳುತ್ತಿದೆ. ಈ ತಿಂಗಳು ಕೊನೆಯ ವಾರ ಅಥವಾ ಅಕ್ಟೋಬರ್ ತಿಂಗಳಿನ ಗಾಂಧಿ ಜಯಂತಿ ಎಂದು ಹದಿನೆಂಟನೇ ಕಂತಿನ ಹಣ ರೈತರಿಗೆ ತಲುಪಿಸಲು ಕೇಂದ್ರ ಸರ್ಕಾರವು ಎಲ್ಲ ಸಿದ್ಧತೆಯನ್ನ ಮಾಡಿಕೊಳ್ಳುತ್ತಿದೆ. ಇದಿಷ್ಟು ಇವತ್ತಿನ ಪ್ರಮುಖ ಮಾಹಿತಿಯಾಗಿದ್ದು, ಆದಷ್ಟು ಈ ಮಾಹಿತಿಯನ್ನ ಎಲ್ಲ ರೈತ ಬಾಂಧವರಿಗೂ ತಲುಪುವವರೆಗೂ ಫೇಸ್ಬುಕ್ ಮತ್ತು ವಾಟ್ಸ್ಆಪ್ ಗ್ರೂಪ್ಗಳ ಮೂಲಕ ತಪ್ಪದೆ ಶೇರ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.
Thanks for watching this video. Please subscribe for more videos. If you like this video, click the like buttons and give your comments.